ಓಹೋ, ಬಾ ಜಾನಕಿ, ಏನು ಅಪ್ರೂಪಕ್ಕೆ ಬಂದ್ಬಿಟ್ಟೆ? ಈ ಅಣ್ಣ ಅದಕ್ಕೇನ ಏನು ಅಪ್ರೂಪಕ್ಕೆ ನೆನ್ಸ್ಕೊಂಡು ಇಲ್ಲಿ ಗಂಟ ಬಂದ್ಬಿಟ್ಟಿದ್ದಿ? ಬಾ, ಒಬ್ಳೆ ಬಂದೋ ಯಾರ ಜೊತೆ ಬಂದವರು? ಅಯ್ಯೋ ಅದಕ್ಕೆ ಹಂಗ್ಯಾಕಂತೀರಿ, ನಾನು ಇಲ್ಲಿಗೆ ಬರ್ದಿರ ಎಲ್ಲಿಗೆ ಹೋಗ್ಲಿ, ನನ್ನ ತವ್ರ ಮನೆ ಅಲ್ವೇ. ಅಣ್ಣ ನಿಮ್ಮನ್ನೆಲ್ಲ ನೋಡಿ ಸ್ಯಾನೆ ದಿವಸ ಆಗಿತ್ತು, ಅದಕ್ಕೆ ಬಂದೆ. ಅಣ್ಣ ಇಲ್ವೇ ಮನೇಲಿ? ಅಯ್ಯೋ ನಿಮ್ಮಣ್ಣ ಇಷ್ಟ ಗಂಟೆ ಇರಲಿಲ್ಲ, ಈಗಷ್ಟೇ ಆಚಿಂದ ಒಳಗೆ ಬಂದರು, ಕಾಲು ತೊಳಿತಾವ್ರೆ, ಬರ್ತಾರೆ ಬಾ ಕೂತ್ಕೋ. ಎಲ್ಲ ಮಗ ಸೊಸೆ? ಇದೇನದ್ಕೆ ಹಿಂಗೆ ಕೇಳ್ತಿ, ಎಲ್ರಿಗೂ ಗೊತ್ತು, ನಿಂಗೆ ಗೊತ್ತಿಲ್ವೇ? ಏನು ವಿಷಯ? ಎಲ್ರಿಗೂ ಏನು ಗೊತ್ತಾಗದೆ? ನಮಗೇನೇನು ಗೊತ್ತಿಲ್ಲ ಕಣಪ್ಪ. ಏನಾಯ್ತು ಜಾನಕಿ, ಯಾಕೆ ಮನೇಲಿ ಎಲ್ಲರೂ ಹುಷಾರಾಗೋರ್ ತಾನೆ? ನೀವು ಆಗ ಈಗ ಬಂದರೆ ನಮಗೂ ಗೊತ್ತಾಯ್ತದೆ, ನಾವು ಬರೋಣ ಅಂದರೆ ನಿನ್ನ ಮಗ ಮಕ್ಕ ಕೊಟ್ಟೆ ಮಾತಾಡಲ್ಲ, ಇನ್ನೇನು ಗೊತ್ತಾಯ್ತದವ ನಿಮ್ಮನೆ ವಿಷಯ ನಮಗೆ? ಏನಾಯಿತು? ಇದೇನದ್ಕೆ ಹಿಂಗಂತಿ? ಆಳದೋಳು ಆ ಪವಿತ್ರ ಮುಳ್ಳಿ ಬಿಟ್ಟೋಗಿ ಸ್ಯಾನೆ ದಿವಸ ಆಯ್ತಲ್ಲ, ಅದಕ್ಕೆ ಇಡೀ ಊರಿಗೆ ಗೊತ್ತು, ನಿಂಗೆ ಗೊತ್ತಿಲ್ವೇ? ನಾನು ಹಂಗುವೆ ಇಲ್ಲಿ ಬೇಜಾರು ತಡಿಯೋಕ್ಕಾಗ್ದಿರಾ ಆಲೆ ತಿಂಗಳಾಗಿತ್ತು ಶ್ರುತಿ ಮನೆಗೆ ಹೋಗಿ ಸೇರ್ಕೊಂಡಿದ್ದೆ, ಮನೆ ದಿವಸ ಅಷ್ಟೇ ಬಂದೆ. ಇದೇನು ಹಿಂಗೆ ಹೇಳ್ತಿದ್ದಿ, ಇಷ್ಟೆಲ್ಲ ಆಗದಾ? ನಮಗಂತೂ ಏನು ಗೊತ್ತಿಲ್ಲ ಕಣಪ್ಪ. ಅಲ್ಲ, ಅದ್ಯಾಕೆ ಅಷ್ಟು ಚೆನ್ನಾಗಿ ಇಷ್ಟಪಟ್ಕೊಂಡು ಮದುವೆ ಆಗಿ ಅದ್ಯಾಕೆ ಬಿಟ್ಟೋದ್ಲ ಅವನ್ನ? ಏನು ಏನಾಯ್ತು ಕತೆ? ಅಯ್ಯೋ ನಿನ್ನ ಮಗನೂ ಮೂಗ ಕ್ವಾಪ ಅದೇ ಅಂತ ಹೇಳಿ ಅಷ್ಟೊಂದ ಮಾಡೋದು. ಹೋಗ್ಲಿ, ಏನಾಯ್ತು ಈಗ? ಯಾಕೆ? ಅಯ್ಯೋ ಅದಕ್ಕೆ ಸುಮ್ಕಿರು, ನನ್ನ ಮಗಂದೇನು ತಪ್ಪಿಲ್ಲ ಕಣ, ಎಲ್ಲ ಅವಳ್ದೇ ಮಾಯಂಗ್ನಿ. ಅದೇನು ಮಾಡಿ ಮದುವೆ ಮಾಡ್ಕೊಂಡ್ಲು, ಈಗ ಇಲ್ಲಿ ಬಲ್ದಿರೋ ಅವತಾರಗಳಾಡಿ ಅವನ್ನ ಬಿಟ್ಟೋಗಿ ಕೂತವಳೆ. ಇವನುವೇ ಸರಿಯಾಗಾಯ್ತು ನನಗೆ ಸುಮ್ಕವನೆ. ನಮಗಿವೆಲ್ಲ ನೋಡೋದು ಕರ್ಮ ಕಣೇಳು. ನಮ್ಮ ಕತೆ ಯಾಕೆ ಹೇಳ್ದೆ ಬಿಡೋದಕ್ಕೆ. ಯಾರೇ ರುಕ್ಮಿಣಿ ಬಂದಿರೋದು? ಏ ಜಾನಕಿ ಬನ್ನಿ. ಓಹೋ ಹೋ ಹೋ, ಏನವ ಜಾನಕಿ ಅಪ್ರೂಪಕ್ಕೆ ನೆನ್ಸ್ಕೊಬಿಟ್ಟಿದ್ಯಲ್ಲ ಈ ಬಡಪಾಯಿ ಅಣ್ಣನ? ಏನು ಅಪ್ರೂಪಕ್ಕೆ ಅಣ್ಣನ ಮನೆ ಬಾಗ್ಲು ಗಂಟ ಬಂದ್ಬಿಟ್ಟಿದ್ದಿ, ಇಷ್ಟು ದೂರ ಬರೋಕ್ಕೆ ಕಷ್ಟ ಆಗ್ಲಿಲ್ವೇ ನಿನಗೆ? ನಿನ್ನ ಮಗ ಬಿಟ್ ಅಣ್ಣ ಸುಮ್ಕಿರೋ, ಈಗಲೇ ನೊಂದ್ಕೊಂಡಿರೋಳು ನಾನು ತಿರ್ಗು ಯಾಕೆ ನೀನು ನೋಯಿಸ್ತಿ? ನಾನೆಲ್ಲ ವಿಷಯನ ಅತ್ತಿಗೆ ಹತ್ರ ಹೇಳೀನಿ, ಕೇಳಬೇಕಾದ್ರೆ. ನನಗೆ ನಿಮ್ಮನ್ನು ಬಿಟ್ರೆ ಯಾರವ್ರು ಹೇಳು? ಇದೇನಿದು ಹಿಂಗೆಲ್ಲ ಮಾತಾಡ್ತಿದ್ದಿ, ಏನಾಯಿತು? ಅಯ್ಯೋ ನಮಗೂ ಗೊತ್ತಿಲ್ಲ, ಈಗಲೇ ಹೇಳ್ತಾ ಇರೋದು ಜಾನಕಿ ಬಾಯಿಂದ. ಆ ಹುಡುಗಿ ಬಂದಿತ್ತಲ್ಲ, ಅದೇ ನಮ್ಮ ಮುರಳಿ ಇಷ್ಟಪಟ್ಟು ಕಟ್ಕೊಂಡ್ನಲ್ಲ, ಬಿಟ್ಬಿಟ್ಟು ಹೋಗ್ಬಿಟ್ಟವಳಂತೆ, ಅಲ್ಲೇ 6 ತಿಂಗಳಾಯ್ತಂತೆ. ಅದನ್ನೇ ಹೇಳ್ತಾವಳೆ, ಏನೇನೋ ಆಗೋಗೋದಂತ ಅಲೆ, ನಮಗೆ ಗೊತ್ತಿಲ್ಲ. ಅದನ್ನೇ ಜಾನಕಿ ಗೊತ್ತಿಲ್ವಾ ಅಂತ ಕೇಳ್ತಾವಳೆ ನೋಡ್ರಿ. ನಿಮ್ಗೇನಾರು ಗೊತ್ತಿತ್ತೆ? ಅಲ್ಲ ಜಾನಕಿ, ನಮಗೆ ಗೊತ್ತಿದ್ದಿದ್ರೆ ನಾವು ಸುಮ್ಕಿರ್ತಿದ್ವಾ? ಕೇಳಕ್ಕಾರ ಬರ್ತಿರ್ಲಿಲ್ವಾ? ನಮಗೇನು ಗೊತ್ತಾಗಬೇಕು? ಏನು ನಾನು ನೀನು ಒಂದೇ ಬೀದಿಯಾಗಿದ್ದೀವಿ. ಅದು ಅಲ್ಲದೆ ಈಗ ಆಗಿದಾಗದೆ ಯಾಕೋದ್ಲ ಹುಡುಗಿ? ನಿನ್ನ ಮಗೆ ಏನು ಮಾಡ್ದ ಅಂತವ? ಹೂ ಕಣ್ ಜಾನಕಿ, ಗಂಡೊಂದೇನು ತಪ್ಪಿಲ್ದಿರ ಏನ್ರು ಸುಮ್ಕೆ ಬಿಟ್ಟೋಗ್ಬಿಡ್ತಾಳ, ಅದು ಅಷ್ಟು ಇಷ್ಟಪಟ್ಕೊಂಡಿರೋರು. ಏನೋ ಸಣ್ಣ ಪುಟ್ಟದ್ದು ಬಂದಿರ್ತದೆ, ದೊಡ್ಡವಳು ನೀನಿದ್ದಲ್ಲ ತೀರ್ಮಾನ ಮಾಡಬೇಕಾಗಿತ್ತು, ಇಷ್ಟೊಂದಾಗ ಗಂಟೆ ಯಾಕೆ ಬಿಟ್ಟೆ?
ಅಯ್ಯೋ ಅದಕ್ಕೆ ತೀರ್ಮಾನ ಆಗಗಂಟ ಅಂದರೆ ಅಲ್ಲಿ ತೀರ್ಮಾನ ಮಾಡೋಕ್ಕೆ ಏನೂ ಇರಲಿಲ್ಲ. ಆ ತೀರ್ಮಾನ ಮಾಡಬೇಕು ಅಂತಲೇ ಅವಳು ಎದ್ದೋಗೋಳೆ. ಅವಳಿಗೆ ನಮ್ಮ ಹಳ್ಳಿ ಬೇಡವಂತೆ, ನಮ್ಮ ಮನೆ ಬೇಡವಂತೆ, ಪ್ಯಾಟಿಗೆ ಹೋಗ್ಬೇಕಂತೆ. ಅದು ನನ್ನ ಬಿಟ್ಟು ಇವನೊಬ್ಬನೇ ಹೋಗ್ಬೇಕಂತೆ. ಇವನು ಅದಕ್ಕೆ ಒಪ್ಪದೆ ಹೋದ. ಹೋಗಿ ಅಪ್ಪನ ಮನೆ ಕೂತಿದ್ಲು. ಪ್ಯಾಟ್ಗೆ ಹೋಗೋ ಹುಚ್ಚು ತಲೆಗೆ ಇರೋದಕ್ಕೆ ಈಗ ಪ್ಯಾಟೆಗೆ ಹೋಗಿ ಕೂತವಳಂತೆ. ಏನು ಹೇಳೋಣ ಅದಕ್ಕೆ ಇಂಥವ್ರಿಗೆ? ಇವನು ಅವತ್ತು ಕುಣ್ಕೊಂಡು ಮಾಡ್ಕಂಡ, ಇವತ್ತು ನಮಗೆಲ್ಲ ಅನ್ಭವ್ಸಂಗಾಗದೆ ನೋಡೋದಕ್ಕೆ. ಓಹೋ ಹೋ ಹೋ, ಇದು ಸಮಾಚಾರ. ಹ್ಞೂ, ಹಳ್ಳಿ ಹುಡುಗಿಗೆ ಪ್ಯಾಟೆ ಆಸೆ. ಹ್ಞೂ, ಕರ್ಕೊಂಡು ಹೋಗ್ಬೇಕಾಗಿತ್ತು ನಿನ್ನ ಮಗ. ಯಾವುದು ಕಡಿಮೆ ಅಂತ ತೋಳ್ಪೂಸ್ತಾನೆ. ಇದಕ್ಕೆ ಯಾಕೆ ಎದುರ್ಕೊಂಡ? ಇಷ್ಟಪಟ್ಟು ಕಟ್ಕೊಂಡೋಳ್ನ ಬಿಟ್ಕೊಡೋಂಗೆ. ಅಣ್ಣ, ಇದೇನು ಅಂತ ಮಾತಾಡ್ತಿ? ಅವನಿಗೆ ನನ್ನ ಕಂಡ್ರೆ ಎಷ್ಟಿಷ್ಟ ಅಂತ ನಿಂಗೆ ಗೊತ್ತಿಲ್ವೇ? ಅದು ಅಲ್ಲದೆ ಅವನು ಪ್ಯಾಟಿಗೆ ಹೋಗಿದ್ರೆ ಇಲ್ಲಿ ಕೆಲಸ ಮನೆ ಮಠ ಅಂತ ಏನಾಯ್ತದೆ? ಯಾರು ಆಡೋ ಮತ್ತೆ. ಅದಕ್ಕೆ ಅವನು ಹಠ ಮಾಡ್ದ. ಆದರೆ ಇಷ್ಟು ಮಟ್ಕೋಯ್ತದೆ ಅಂತ ಗೊತ್ತಿರಲಿಲ್ಲ. ಅವಳು ನಾವು ಅಂದ್ಕೊಂಡಷ್ಟು ಇಲ್ಲ ಕಂಡ್ಬಿಡೋಣ. ನಮಗೆ ಸ್ಯಾನೆ ಬೇಜಾರಾಗೋಯ್ತು. 6 ತಿಂಗಳಿಂದ ನಾನು ನನ್ನ ಮಗ ಬಲ್ಲೆ ನೋವು ತಿಂದಿದ್ದೀವಿ. ನಾನು ಶ್ರುತಿ ಮನೆಗೆ ಹೋದವಳು ಈಗ 3 ದಿವಸ ಆಯಿತು ಬಂದು. ಒಂದು ತಿಂಗಳು ಅಲ್ಲೇ ಸೇರ್ಕೊಬಿಟ್ಟೆ. ನಾನು ನಿಮಗೂ ವಿಷಯ ಗೊತ್ತಾಗದೆ ಅಂದ್ಕೊಂಡೆ. ಆದ್ರೂ ಯಾಕೋ ಮನಸ್ಸು ತಡೀಲಿಲ್ಲ. ನಿಮ್ಮನ್ನೆಲ್ಲ ನೋಡೋಂಗಾಯ್ತು. ನನ್ನ ಕಷ್ಟ ಸುಖಕ್ಕೆ ಯಾರವ್ರೆ? ಅದಕ್ಕೆ ನೀನಾಗೇನು ಕೇಳ್ದಿರೋರು ನಾನಾಗೆ ಬಂದ್ಬಿಟ್ಟಿವ್ನಿ. ಹಾಂ ಸರಿ, ಈಗ ಆಗಿದಾಗೋದು ಏನು ಮಾಡೋಕ್ಕಾಗತ್ತು? ಬಾ ಕುತ್ಕೋ. ಲೇ, ಓ ಕಾಪಿ ಹೋಗೆ. ಅಯ್ಯೋ, ಕಾಪಿಗೆ ಹೋದ್ರಿ. ಈಗ ತಾನೇ ಇಬ್ಬರು ಮನೆಗೆ ಬಂದಿದ್ದೀರಿ, ಬರ್ರಿ. ರೊಟ್ಟಿ ಹಾಕಿದ್ದೀನಿ, ಬದನೆಕಾಯಿ ಪಲ್ಯ ಮಾಡಿ ನಾಷ್ಟ ಮಾಡಿವ್ರಂತೆ. ಬಾ ಜಾನಕಿ, ಬೇಜಾರು ಮಾಡ್ಕೊಂಡ್ರೆ ಏನಾಯ್ತದೆ ಈಗ? ಅಯ್ಯೋ ಅದಕ್ಕೆ ನನಗೆ ಊಟ ಗಿಟ ಏನು ಬೇಡ. ನಾನು ನಿಮ್ಮ ಹತ್ರ ಏನೋ ಮಾತಾಡಬೇಕು ಅಂತ ಬಂದೀನಿ. ನೀವಿಬ್ಬರು ಇಲ್ಲೇ ಇದ್ದು ನನ್ನ ಮಾತು ಕೇಳಿಸ್ಕೊಳ್ಳಿ. ನೀವು ಒಪ್ಕೊಂಡ್ರೆ ಆಮ್ಯಾಕೆ ಬೇಕಾರೆ ಊಟನೋ ನೀರೋ ನೀಡೇನೋ ನೋಡಿದ್ರಾಯ್ತು. ಏನು ಜಾನಕಿ, ಏನು ಬೇಕಾಗಿತ್ತು? ನಮ್ಮಂತ್ರ ಏನು ಕೇಳಕ್ಕೆ ಬಂದಿದ್ದಿ? ಏನು ದುಡ್ಡು ಕಾಸಿಗೆ ಏನಾರು ತೊಂದರೆ ಆಗದಾ? ಇಲ್ಲ ಯಾರ ಕೂಟ ಏನಾರ ಏನಾರು ಮಾತಾಡ್ಸ್ಬೇಕಾಗದಾ? ಅಯ್ಯೋ ಅಣ್ಣ, ದೇವ್ರ ದಯೆಯಿಂದ ದುಡ್ಡು ಕಾಸಿಗೆ ಏನು ತೊಂದರೆ ಇಲ್ಲ. ಯಾರ ಕೂಟ ಮಾತಾಡಿ ಏನಾಗಬೇಕಾಗದೆ? ನಮಗೆ ಸಾಕಾಗೋಗದೆ. ಈಗ ನಮ್ಗೆ ಯಾವ ಸವಸನೂ ಬೇಡ. ಆದರೆ ನೀವು ಹೊಸಿ ನಮಗೆ ಸಹಾಯ ಮಾಡಬೇಕು. ಅಯ್ಯ, ನಮ್ಮಿಂದಂತ ಜಾನಕಿ ನಿನಗೆ ಸಹಾಯ? ಆವತ್ತಿನ ದಿವಸ ಆಗಿದ್ರೆ ಏನೋ ಅನ್ಬೋದಾಗಿತ್ತು. ನಾವಾಗ ನಮ್ಮ ಮಗಳನ್ನ ಕೊಡ್ತೀವಿ ಅಂತ ಬಂದು ನೀವೇ ಬೇಡ ಅಂದ್ರಿ. ಈಗ ನೀವು ಮೆಚ್ಚಿದೋಳೆ ಹಿಂಗೆಲ್ಲ ಮಾಡೋಳೆ ಅನ್ನುವಾಗ ನಮ್ಮಿಂದ ಏನು ಸಹಾಯ ಆಯ್ತದ? ನಾವು ಹೋಗಿ ಬುಧವಾರ ಹೇಳಿ ಕರ್ಕೊಬರಕ್ಕಾಗತ್ತಾ? ಅದು ಅದು ಅದಕ್ಕೆ ಅದು ಹಂಗಲ್ಲ ಕಣೇಳಿ. ಓಹೋ ಜಾನ್ಕತ್ತೆ, ಯಾವಾಗ ಬಂದೆ? ಓ ಸೊಸೆ ಬಂದ, ಬಾ. ಚೆನ್ನಾಗಿದ್ಯಾ? ಹ್ಞೂ ಅತ್ತೆ, ನಾನು ಚೆನ್ನಾಗಿದ್ದೀನಿ. ನೀನು ಹೆಂಗಿದ್ಯಾ? ಏನೋ ಕಣವ, ಈಗ ನಿಮ್ಮಪ್ಪ ನಿಮ್ಮವ್ವ ನನ್ನ ಮಾತು ಒಪ್ಕೊಂಡ್ರೆ ನಾನು ಚೆಂದಾಗೇ ಇರ್ತೀನಿ. ಅದೇನು ಜಾನಕಿ, ಎಷ್ಟೊತ್ತಿಂದ ಕೊಂಕಣ ಸುತ್ತಿ ಮೈಲಾರ ಅಂತಿದ್ದಿ? ಸೀದಾ ಸದಾ ಅದೇನು ಅಂತ ಹೇಳು. ಅಣ್ಣ, ತಪ್ಪು ತಿಳ್ಕೊಬೇಡ ಕಣೋ. ಅದು ನೀನು ಈ ಮಾತು ಒಪ್ಕೊಂಡ್ರೆ ನನ್ನ ತವ್ರ ಮನೆ ಸಂಬಂಧ ನನಗೆ ಶಾಶ್ವತವಾಗಿ ಉಳಿತದೆ. ನೀನೇನಾರು ಒಪ್ಕೊಳ್ಳಿಲ್ಲ ಅಂದರೆ ಈಗಾಗಲೇ ಎರಡು ಕಿತ್ತ ಕಿತ್ತೋಗೋ ಸಂದರ್ಭ ಬಂದದೆ. ಆಮೇಲೆ ಶಾಶ್ವತವಾಗಿ ನನಗೆ ತವ್ರ ಮನೆ ಇಲ್ದಂಗೆ ಆಗೋಯ್ತದೆ. ಹಂಗೆ ಮಾಡಿಬಿಡ ಕಣೋ ಅಣ್ಣ, ನಿನ್ನ ಕಾಲು ಹಿಡ್ಕೋತೀನಿ, ಈ ಮಾತು ನಡೆಸ್ಕೊಡು.
ಇದೊಳ್ಳೆ ಚೆನ್ನಾಯ್ತಲ್ಲ, ನೀನು ಬಾಯ್ ಬಿಟ್ಟು ಹೇಳೋರೆ ತಾನೇ ಜಾನಕಿ, ಸುಮ್ಮನೆ ಅಷ್ಟೊತ್ತಿಂದ ಸುತ್ತು ಬಳಸು ಮಾಡ್ತಾ ಇದೆಯಾ? ನನಗೆ ಹೊಟ್ಟೆ ಸಿಗ್ತದೆ, ಮೊದಲೇ ತಲೆಕೆಟ್ಟೋದಂಗೆ ಆಗ್ಬಿಡ್ತದ ಆಮೇಲೆ. ಅದೇನು ಇಸೆ ಬಿರ್ನ ಹೇಳು. ಅದಕ್ಕೆ ಅಣ್ಣ ಏನಿಲ್ಲ, ಈಗ ನನ್ನ ಮಗನಿಗೆ ನೀವೇ ಇನ್ನೊಂದು ಜನ ಕೊಡಬೇಕು ಅಂದರೆ ಸೌಮ್ಯನ ನೀವು ಮುರಳಿ ಕೊಡ್ತೀರಾ ಅಂತ ಕೇಳಕ್ಕೆ ಬಂದೀವಿ. ಏನಂದೆ ಜಾನಕಿ ನೀನು? ಏನೋ ಆ ಇದನ್ನ ನೀನು ಅಷ್ಟೊತ್ತಿಂದ ಕೇಳಬೇಕು ಅಂತ ಮೀನಾ ಮಿಸ್ ಎಣಿಸ್ತಾ ಇದ್ದಿದ್ದು. ಏನು ಅನ್ಕೊಂಬಿಟ್ಟಿದ್ಯಾ ಜಾನಕಿ ನೀನು ನನ್ನ ಮಗಳನ್ನ? ನೋಡ್ರಿ ನಿಮ್ಮ ತಂಗಿನ. ಅಣ್ಣ ಅದಕ್ಕೆ ಸಿಟ್ಟು ಮಾಡ್ಕೊಬಿಡ್ರಿ, ಅದು ನನಗೆ ಸಮಯದಾಗಿ ಇನ್ಯಾರು ಕೈ ಹಿಡಿತಾರೆ ಹೇಳ್ರಿ. ಅವತ್ತು ನೀವು ಆಸೆ ಪಟ್ರಿ, ನಮ್ಗೆ ಗ್ರಾಚಾರ ಆಗಲಿಲ್ಲ. ಅರೆ ಇವತ್ತು ದೇವರು ಎರಡನೇ ಅವಕಾಶ ಕೊಟ್ಟವನೆ, ನೀವು ಒಪ್ಕೊಂಡ್ರೆ ಎಲ್ಲ ಸರೋಗ್ತದೆ. ಈತಾಗ ಅವಳ ಆಸೆನೂ ಪೂರೈಸ್ತದೆ. ಕೇಳ್ರಿ ಬೇಕಾದ್ರೆ ಸೌಮ್ಯನ, ಅವಳಿಗೂ ಮುರಳಿ ಅಂದರೆ ಸ್ಯಾನೆ ಇಷ್ಟ, ಅವಳ ಆಸೆನೂ ಪೂರೈಸ್ತದೆ. ಹಂಗೆಯ ನನ್ನ ಮನಗೂ ಬೆಳಕಾಯ್ತದೆ, ನಿಮ್ಮ ನಮ್ಮ ಸಂಬಂಧನೂ ಉಳಿತದೆ. ಅಣ್ಣ ನೋಡೋ, ಈ ತಂಗಿಗೋಸ್ಕರ ಇದೊಂದು ಸಹಾಯ ಮಾಡೋ. ಓಹೋ, ಏನು ತಮಾಷೆ ಅನ್ಕೊಂಬಿಟ್ಟಿದ್ಯಾ ನೀನು? ನಿನ್ನ ಮಗ ಮನೆ ಬಾಗ್ಲಿಗೆ ಬಂದು ಏನು ಕೊಡ್ತೀವಿ ಅಂದಾಗ ಬೇಡ ಅಂತ ಉಗಿದು ಕಳಿಸಿ ಇವತ್ತು ಎರಡನೇ ಮದುವೆಗೆ ನನ್ನ ಮಗಳನ್ನ ಕೇಳೋ ಅಂತ ದರ್ದಿಗೆ ಬಂದಿದ್ದೀರಿ. ಈಗ ನಾನು ನೀವು ಕರಿತೀರ ಅನ್ನೋದ ಕಾಯ್ಕೊಂಡು ಕುತ್ಕೊಂಡು ನನ್ನ ಮಗಳನ್ನ ಇಸ್ಕೊಂಡಿದ್ದೀನಿ ಅನ್ಕೊಂಡ್ರೆ, ಅವಳು ತಿರ್ಗಿ ಓದಬೇಕು ಅನ್ನೋದಕ್ಕೆ ಅವಳು ಮದುವೆ ನಿಲ್ಸಿದ್ದು. ಇಲ್ಲಾಂದ್ರೆ ಬೇರೆ ದೇಶದ ಗಂಡಿಗೆ ಕೊಟ್ಟು ಅವಳ ಮದುವೆ ಮಾಡಿ ಕಳಿಸ್ತಿದ್ದೋ ನಾನು. ಅಂಥದ್ರಲ್ಲಿ ಈ ನನ್ನ ಮಗಳು ಓದಿರೋದೇನು, ಅವಳು ಇರೋದೇನು, ಏನೋ ತಂಗಿ ಮಗ ಅಲ್ವೇ ಅಂತ ಸಂಬಂಧ ಬೆಳ್ಸಕ್ಕೆ ಬಂದಾಗ ಬೇಡ ಅಂತ ಬಾಕ್ಲ ಹಾಕ್ಬಿಟ್ಟು ಇವತ್ತು ನಿಮ್ದು ಅಳ್ಸ್ಕೊಡ್ಸ್ಕೊಂಡಾಗ ಬಂದು ನನ್ನ ಮಗಳನ್ನ ಕೇಳಿಯ. ಅಲ್ಲ ಜಾನಕಿ, ಏನು ಅನ್ಕೊಬಿಟ್ಟಿದ್ಯಾ ನೀನು? ನನ್ನ ಒಂದು ಗೌರವನ, ನನ್ನ ಮಗಳಿರೋ ಇದಕ್ಕೆ ನಿನ್ನ ಮಗ ಏಂತಕ್ಕದನು? ಅದು ಅಲ್ಲದೆ ಎರಡನೇ ಸಂಬಂಧ. ಇನ್ನೊಂದು ಸತಿ ಹೇಳಿದ್ದೀನಿ ಜಾನಕಿ, ತಂಗಿ ಇನ್ನೂ ಇದಿಕ್ಕೊಂಡು ಮನೆ ಬಾಗ್ಲು ಬಂದ ಸರಿ, ಇಂಥವೇನಾರು ಇಕ್ಕೊಂಡು ಬರೋದಾದ್ರೆ ನೀನು ಈ ಮನೆ ಬಾಗ್ಲು ತುಳಿಯೋಕ್ಕೆ ಹೋಗ್ಬೇಡ. ಅಣ್ಣ ಇಷ್ಟೊಂದು ಇಷ್ಟರು ಮಾತಾಡಬೇಡ, ಅದಕ್ಕೆ ನೀನಾದ್ರು ಹೇಳು. ನೋಡು ಜಾನಕಿ, ನೀನು ನಮ್ಮೋಳು ಅನ್ನೋದಕ್ಕೆ ಈ ಮಾತನ್ನ ಕೇಳಿದ್ರು ಸುಮ್ಮನೆ ನಿಂತ್ಕೊಂಡು ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀವಿ. ಬೇರೆ ಯಾರಾಗಿದ್ದರೆ ಇಲ್ಲಿ ನಡೆಯೋ ಕಥೆಯೇ ಬೇರೆ ಇತ್ತು. ನಿಂಗೆ ಹೆಂಗೆ ತಾನೇ ಮನ್ಸು ಬತ್ತು? ನಿನ್ಗವಳು ಮಗಳಿದ್ರು ನೀನು ಹಿಂಗೆ ಮಾಡ್ತಿದ್ದ? ಅಂಥದ್ರಲ್ಲಿ ನಾವೇನು ಹಿಂಗೆ ಸಿಕ್ಕಿದವ್ರಿಗೆ ಎರಡನೇ ಮೂರನೇ ಹೆಂಡ್ತಿ ಕೊಡ್ತೀವಿ ಅಂತ ನಿನಗೆ ಹೇಳಿದ್ವಿ. ನೀ ಮಾತೆಲ್ಲ ಹೊತ್ಕೊಂಡು ನೀನು ಇಲ್ಲಿ ಬರೋಕ್ಕೆ ಹೋಗ್ಬೇಡ. ಅಣ್ಣ ಅದಕ್ಕೆ ಸೌಮ್ಯ, ಸೌಮ್ಯ ನೀನಾರ ನಿಮ್ಮಪ್ಪ ಹುನ್ಗೇಳು, ನೀನೇ ಹೇಳಿದ್ದಾನೆ ಅವ್ನ ಮದುವೆ ಆದ್ಮೇಕು ನೀನು ಆಸೆ ಪಟ್ಟಿದ್ದೆ ತಾನೆ, ನಿನಗೆ ಮುರಳಿ ಮಾವ ಅಂದರೆ ಇಷ್ಟ ಇತ್ತಲ್ವಾ? ಅದು ಅದು ಅತ್ತೆ. ಏಯ್ ಸೌಮ್ಯ, ಏನೇ ಅದು ಅದು ಬಾಯಿ ಮುಚ್ಕೊಳ್ಳೋ, ಒಳಗೆ ನಡಿಯೆ. ಅತ್ತೆ ಬೇಜಾರು ಮಾಡ್ಕೋಬೇಡ, ನಾನಿವಾಗ ಅದೆಲ್ಲ ಅಪ್ಪ ಅತ್ತೆ. ಸೌಮ್ಯ ನಿಂಗಿದೆಲ್ಲ ಗೊತ್ತಾಗಿಲ್ಲ, ಒಳಗೋಗೊಂದೆ. ನಿಮ್ಮವ್ವ ಹೇಳಿದ್ ಕೇಳಿಸಿಲ್ವಾ? ಅಣ್ಣ ತಂಗಿ ಮನೆ ಬಾಗಿಲು ಬಂದು ಕೇಳ್ತೇವನಿ, ಇದೇ ನಿನ್ನ ಕೊನೆ ತೀರ್ಮಾನ ಇಷ್ಟೇಯಾ? ಇನ್ನೊಂದ್ಕಿತ ಯೋಚನೆ ಮಾಡು, ನಿನ್ನ ತಂಗಿ ಮನೆ ಬೆಳಕು ಮಾಡು.
ಅಲ್ಲ ಜಾನಕಿ, ಬೆಳ್ಳಿ ತಟ್ಟೆ ಚೊಂಬು ಹಿಡ್ಕೊಂಡು ನಿನ್ನ ಮನೆ ಬಾಗ್ಲಿಗೆ ಬಂದು ಮಗನ ಕಾಲು ತೊಳೆದು ಅಳಿಯನ್ ಮಾಡ್ಕೋತೀವಿ, ನನ್ನ ಮಗಳನ್ನ ಸೊಸೆ ಮಾಡ್ಕೊ ಅಂತ ಅವತ್ತು ಎಡಗಾಲಲ್ಲಿ ಒದ್ದಂಗೆ ಮಾತಾಡಿ ಇವತ್ತು ಯಾರೋ ಒಂದು ಹುಟ್ಟಿರೋ ಎಂಜಿಲ್ ತಟ್ಟಿಗೆ ನನ್ನ ಮಗಳನ್ನ ಕೂತು ಊಟ ಮಾಡು ಅನ್ನಕ್ಕೆ ಬಂದಿದೆಯಲ್ಲ, ಇದು ನ್ಯಾಯವಾ? ಇದಕ್ಕೆ ನಾನು ನಿನ್ನ ಅಷ್ಟೊತ್ತಿಂದ ಪೀಠಿಕೆ ಹಾಕ್ತಿದ್ದಿದ್ದು. ಇದನ್ನು ಕೇಳಕ್ಕೆ ನಿನ್ಗೆ ಹೆಂಗಾನ ಮನ್ಸು ಬಂತು? ನನ್ನ ಮಗಳನ್ನ ಯಾರು ಬೀದಿಲಿ ಹೋಗೋ ದಾಸೆ ಹೆಂಗೆ ಕೊಡ್ತೀನಿ, ನೀನು ಮಗನ ಕೊಡಲ್ಲ. ಸರಿ ಅಣ್ಣ, ಇದೇ ನಿನ್ನ ಕಡೆ ತೀರ್ಮಾನ ಆಗಿದ್ರೆ ನಾನೇನು ಬರ್ತೀನಿ. ಜಾನಕಿ, ಹಾಗೆ ಇನ್ನೊಂದು ಮಾತು, ಅಂತ ಆಸೆಗಳನ್ನೇನಾರ ನಿನ್ನ ಮಗ ನನ್ನ ಮಗಳ ಬಗ್ಗೆ ಇಟ್ಕೊಂಡಿರೆ ಮರ್ತ್ಬಿಡು. ಆ ನಿನ್ನ ಸೊಸೆ ಓಡೋಗೊಳಲ್ಲ, ಅವಳನ್ನೇ ಕರ್ಕೊಂಡು ಬಂದು ಹೆಂಗಾರ ಮಗನ ಜೊತೆ ಮಾಡು. ಹಿಂಗೆ ಆಸೆ ಇಟ್ಕೊಂಡು ನಿನ್ಯಾರ ಮನೆ ಬಾಗ್ಲಿಗೂ ಹೆಣ್ಗೆ ಅಲಿಯಕ್ಕೆ ಹೋಗ್ಬೇಡ. ಏನು ಕಾಲದಲ್ಲಿ ಏನು ಸಿಗೋದೇ ಬರ ಅಂಥರಲ್ಲಿ ನಿನ್ನ ಮಗನಿಗೆ ಎರಡನೇ ಇದಕ್ಕೆ ಯಾರು ಕಾಯ್ಕೊಂಡು ನಿಂತಿರಲ್ಲ. ನಾನು ಬೇರೆಯವರಾಗಿರೇ ಬೇರೆ ಥರನೇ ಉತ್ತರ ಕೊಡ್ತಿದ್ದೆ. ತಂಗಿ ಅನ್ನೋದಕ್ಕೆ ಬಾಯಿ ಮಾತೆಲ್ಲ ಕಳಿಸ್ತಾ ಇದ್ದೀನಿ. ಅಣ್ಣ, ನೀನು ನನ್ನ ಮಗನ್ನ ಇನ್ನೂ ಅಲ್ಗಳು ನೋಡಬೇಡ. ನಾನಿಲ್ಲಿ ಬಂದಿರೋ ವಿಷಯ ಅವನಿಗೆ ಗೊತ್ತಿಲ್ಲ. ಅವನಿದು ಯಾವುದಕ್ಕೂ ಒಪ್ಕೊಂಡೇ ಇಲ್ಲ. ಓಹೋ, ಇದೆಲ್ಲ ನಿಂದು? ಅವನಿಗೆ ಒಪ್ಕಿಲ್ಲ, ಕಂಡೋರ್ ಮನೆ ಹೆಣ್ಮಕ್ಳು ಬಿಟ್ಟು ಬಿದ್ದವ್ರೆ, ತೊಗೊಂಡೋಗಿ ಕಟ್ಟಾನ ಅಂತ ನೋಡ್ತಿದ್ಯೋ? ಅಣ್ಣ ಸಾಕು ನಿಲ್ಸು, ನೀನು ಕೊಡಲ್ಲ ಅಂದಿದ್ದಾಯ್ತಲ್ಲ, ಇನ್ನೇನು ಮಾತಾಡಬೇಡ. ನೋಡಿದ್ರೇನ್ರಿ, ಸದ್ರ ಕೊಟ್ರೆ ಅಂಗಳದಲ್ಲಿರ್ಬೇಕಾದ್ನ ಈ ಗಂಗ್ಳಕ್ಕೆ ಕೈ ಹಾಕ್ತಂತೆ, ಹಂಗಾಯ್ತು. ಲೈ, ನಾಯಿ ಕೈಯೆಲ್ಲ ಹಾಕಕ್ ಬರ್ತದ, ಬಾಯಿ ಹಾಕೋದು. ನಡಿಯೇ, ರೊಟ್ಟಿ ಹಾಕು.